ಮಾನ್ಯ ಜನಪ್ರಿಯ ಕಂದಾಯ ಸಚಿವರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವೇದಿಕೆ ಹತ್ತಿಕೊಂಡಿದ್ದಾರೆ. ಅವರು ಈಗ ಆಗಮಿಸಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ ನೂರ ಮೂವತ್ತ ನಾಲ್ಕನೇ ಜಯಂತಿಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಾಬಾ ಸಾಹೇಬರಿಗೆ ಪುಷ್ಪ ನಮನವನ್ನು ಅರ್ಪಣೆ ಮಾಡ್ತಾ ಇದ್ದಾರೆ ಮಾನ್ಯ ಕಂದಾಯ ಸಚಿವರು. ಮಾನ್ಯ ಹನುಮಂತೇಗೌಡರು,
ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ.
ಮಾನ್ಯ ಹನುಮಂತೇಗೌಡರು ಹಾಗೂ ನಮ್ಮ ನೆಚ್ಚಿನ ನಾಯಕರಾದ
ಹಚ್ಚೇವು ಕನ್ನಡದ ದೀಪ, ಸೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ.
ಶ್ರೀ ರವಿಕುಮಾರ್ ಅಣ್ಣನವರು, ಎಲ್ಲ ಗಣ್ಯರು, ರಾಮಚಂದ್ರಪ್ಪ ಅವರು, ಎಲ್ಲ ಗಣ್ಯರು.
ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ರಾಘವ ಮಧುಸೂದನರವತರಿಸಿ ಭಾರತ ಜನನಿಯ ತನುಜಾತೆ.
ಮತ್ತು ಈ ಕಾರ್ಯಕ್ರಮ ಪ್ರತಿ ವರ್ಷ ತಪ್ಪದೇ ಆಯೋಜನೆ ಮಾಡಿ ನಮ್ಮನ್ನೆಲ್ಲ ಒಂದು ಕಡೆ ಸೇರಿಸಿ ಒಳ್ಳೊಳ್ಳೆ ಕಾರ್ಯಕ್ರಮ, ಎಲ್ಲ ಜನಪರ ಕಾರ್ಯಕ್ರಮಗಳು, ಬಡವರ ಪರವಾಗಿ ನಿರಂತರವಾಗಿ ಕಾರ್ಯಕ್ರಮಗಳು ಮಾಡಿಕೊಂಡು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯನ್ನು ಕೂಡ ಮಾಡಿ ಇಲ್ಲಿ ಸಣ್ಣ ಪಣ್ಣ ಜನಗಳಿಗೆ ಸಣ್ಣ ಪಣ್ಣ ಸಾಲ ಗೀಲ ಅವ್ರ ಕೈಗೆಟುಕುವ ದರದಲ್ಲಿ ಸಾಲ ಕೊಡುವಂಥ ಕೆಲಸ ಮಾಡಿ ಅನೇಕ ಬಡವರಿಗೆ ಅತ್ಯುತ್ತಮವಾದಂಥ ಸಮಾಜ ಇರ್ತಕ್ಕಂಥವ್ರು ನಮ್ಮ ಆತ್ಮೀಯ ಮುಖಂಡರಾದಂಥ ಶ್ರೀ ಜ ರವಿಕುಮಾರ್ ರವರು, ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಗೆ ಹರೀಶ್ ಅವರಿದ್ದಾರೆ, ನಮ್ಮ ಶಿವು ಅವರಿದ್ದಾರೆ, ನಮ್ಮ ಇನ್ಸ್ಪೆಕ್ಟರ್ ಇದ್ದಾರೆ, ಎಲ್ಲ ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯರು, ಯುವಕರು, ಇವತ್ತು ಊರಿನವರೆಲ್ಲರೂ ಈ ಅಂಬೇಡ್ಕರ್ ಜಯಂತಿಯನ್ನ ನಾವಿಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ, ಮಾಡ್ತೇವೆ. ನಾನು ಕೂಡ ಪ್ರತಿ ವರ್ಷ ತಪ್ಪದೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ವರ್ಷ ಸ್ವಲ್ಪ ಆಯೋಜನೆ ಮಾಡುವಾಗ ಸ್ವಲ್ಪ ನನಗೂ ಟೈಮು ಸಾಲಿಲ್ಲ, ಮಾಡಬೇಕು ಅಂತ ಅಂದ್ಕೊಂಡ್ವಿ. ಆದರೆ ನಾನು ಸ್ವಲ್ಪ ಕೆಲಸದ ಒತ್ತಡದಿಂದ ರವಿ ಅವರ ಹತ್ರ ಜಾಸ್ತಿ ಡಿಸ್ಕಸ್ ಮಾಡೋಕ್ಕೂ ಆಗಲಿಲ್ಲ. ಆದರೂ ಕೂಡ ರವಿ ಅವರು ತಮ್ಮ ಸ್ವಂತ ಶಕ್ತಿ ಮೇಲೆ ಭಾಳ ಚೆನ್ನಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅವರಿಗೆ ನನ್ನ ಅಭಿನಂದನೆಗಳು.
ಅಂಬೇಡ್ಕರ್ ಅವರು ಮಾನವತಾವಾದಿ. ಕೆಲವರು ಡಾಕ್ಟರ್ ಅಂಬೇಡ್ಕರ್ ಅವರನ್ನ ಒಂದು ಜಾತಿಗೆ ಸೀಮಿತವಾಗಿ ಯೋಚನೆ ಮಾಡ್ತಾರೆ, ವ್ಯಕ್ತಿತ್ವ ಅಲ್ಲ. ಅವರು ಜಾತಿ ಜನಾಂಗಗಳನ್ನ ಮೀರಿದಂತಹ, ರಾಜ್ಯ ದೇಶಗಳನ್ನ ಮೀರಿದಂತಹ ಒಬ್ಬ ಮಾನವತಾವಾದಿ, ವಿಶ್ವ ಮಾನವ ಅಂತ ಹೇಳ್ಬೋದು ಅಂಬೇಡ್ಕರ್ ಅವರನ್ನು. ಅವರ ಆಲೋಚನೆ.
ಸಚಿವರು ನಾವೆಲ್ಲ ನೋಡ್ತಾ ಇದ್ದೀವಿ, ಸರಳವಾಗಿ ಬಸ್ಸಲ್ಲಿ ಪ್ರಯಾಣ ಮಾಡಿದ್ದಾರೆ ಸಚಿವರು. ನಿಜವಾಗ್ಲೂ ಇವರಂತ ಸಚಿವರು ಯಾರಿಗೆ ಐದು ಜನ ಮಹಿಳೆಯರಿಗೆ ಹಾಗೂ ಪುರುಷರಿಗೆ ವಸ್ತ್ರ ವಿತರಣೆ ವಸ್ತ್ರ ವಿತರಣೆ ಕಾರ್ಯಕ್ರಮ. ಬಂಧುಗಳೇ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೊಂದಿಗೆ ಮುಖ್ಯ ನಮ್ಮ ವಿ ನಾಗರಾಜ್ ಸರ್ ಬಂದಿದ್ದಾರೆ. ಅವರು
ನಲವತ್ತೈದು ವರ್ಷಗಳಿಂದಲೂ ಸತತವಾಗಿ ಕಾರ್ಯಕ್ರಮ ಮಾಡ್ತಾ ಬರ್ತಾ ಇದ್ದೀನಿ. ಅಂದಿನ ಕಾಲದಲ್ಲಿ ಆ ಪರಿಸ್ಥಿತಿಯಲ್ಲಿ ಮಾಡ್ತಾ ಇದ್ವಿ, ಈ ಕಾಲದಲ್ಲಿ ಈ ಪರಿಸ್ಥಿತಿ ಮಾಡಿ ಅದರಲ್ಲೂ ನಾನು ನಿಜವಾಗೂ ಅಂಬೇಡ್ಕರ್ ತತ್ವ ಸಿದ್ಧಾಂತದಲ್ಲಿ ಬಂದಂಥ ನಾನು.
ನಾಗರಾಜ್ ಸರ್ ದಯಮಾಡಿ ಬನ್ನಿ, ನಂತರ ಕಾರ್ಯಕ್ರಮ ಮುಂದುವರಿಸೋಣ.
ಆ ನನ್ನ ತದನಂತರ ರಾಜಕೀಯ ಪ್ರೇರೇಪಣೆ ತಗೊಂಡ್ರೆ ಬಸವಲಿಂಗಪ್ಪನವರ ಏನು ಅವರ ಒಂದು ನಡಿಗೆ ಏನಿತ್ತು ಅದ್ರ ಮೇಲೆ ನಾನು ಡಿಪೆಂಡ್ ಮಾಡ್ಕೊಂಡು ಅವರ ತತ್ವ ಸಿದ್ಧಾಂತ ಎರಡನೇ ಇದು ಅವ್ರ ಕಾಲ ಹೋದ ನಂತರ ಇವರಿಬ್ಬರದ್ದು ಫೋಟೋ ಇಟ್ಕೊಂಡು ಕಂಟಿನ್ಯೂಸ್ ಆಗಿ ನಾವು ಮಾಡ್ಕೊಂಬರ್ತಾ ಇದ್ದೀವಿ.
ಈಗ ವಿ ನಾಗರಾಜನವರಿಂದ ನಿಮ್ಮನ್ನೆಲ್ಲ ಕುರಿತು ಮಾತನಾಡಿದ್ದಾರೆ.
ನಿಜವಾಗ್ಲೂ ನಮಗೆ ನಮ್ದು ನಮ್ದು ನಾವು ಈ ಕಾರ್ಯಕ್ರಮ ಯಾಕೆ ಮಾಡಬೇಕು ಅನ್ನೋದು ನಮ್ಮದು ಕರ್ತವ್ಯ ಇದು. ಇಂಥ ಕಾರ್ಯಕ್ರಮನ ನಾವು ಮಾಡಿ ಜನಕ್ಕೆ ಎತ್ತಿ ತೋರಿಸ್ಬೇಕು. ಯಾಕೆ ಯಾತಕ್ಕೆ ನಾನು ಮಾತು ಹೇಳ್ತೇನೆ ಅಂದರೆ, ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನು ಓದ್ಕೊಂಬಂದಂಥ ನಾನು, ತದನಂತರ ಬ ಬಸವಲಿಂಗಪ್ಪನವರ ಏನು ರಾಜಕೀಯ ವ್ಯವಸ್ಥೆನ ಎಷ್ಟೆಲ್ಲ ತ್ಯಾಗ ಮಾಡಿ ಮಾಡ್ಕೊಂಬಂದ್ರು ಅಂಥವನ್ನೆಲ್ಲ ದಿನ ಬೆಳಗ್ಗೆ ಪತ್ರಿಕೆಗಳಲ್ಲಿ ನಾನಾ ಥರ ಅವೆಲ್ಲ ತಿಳ್ಕೊಂಡು ನಂತರ ಬಂದಂಥವ್ ನಾನು.
ಆತ್ಮೀಯ ದಲಿತ ಬಂಧುಗಳೇ,
ಇಬ್ಬರೂ ನಮ್ಮ ಮುಂದೆ ಕಾಣೋದಾಗ, ಯಾಕಂದ್ರೆ ಎರಡು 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 ಕಣ್ಣಿದ್ದಂಗೆ ಬಸವಲಿಂಗಪ್ಪನವರು ಅಂಬೇಡ್ಕರ್ ಎರಡು ಕಣ್ಣಿದ್ದಂಗೆ, ಅದನ್ನೇ ಸಿಸ್ಟಮ್ನ ಮೈಗೂಡಿಸ್ಕೊಂಡು ಇವತ್ತು ಅವರಿಬ್ಬರು ಜಂಟಿಯಾಗಿ ನಾವು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಬಹುಶಃ ಅಂಬೇಡ್ಕರ್ ಜಯಂತಿ ಅಂತಂದರೆ, ಜಕ್ಕೂರು ಅಂತಂದರೆ ಅದಕ್ಕೆ ನೀವು ಈ ಜಕ್ಕೂರು ಬರಬೇಕು, ಇಲ್ಲೆಲ್ಲ ಹೆಚ್ಚಿಗೆ ಹೆಣ್ಣುಮಕ್ಕಳು ಸೇರ್ಕೊಂಡಿರ್ತಾರೆ ಅಂತ ಭಾರಿ ಕನಸು ಮನಸ್ಕೊಂಡಿದ್ದೆ.
ಈಗ ಸ್ವಲ್ಪ ವಿಭಿನ್ನ ಒಂದು ಇಪ್ಪತ್ತು ವರ್ಷಗಳಿಂದ ವಿಭಿನ್ನವಾಗಿ ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ, ಸ್ವಲ್ಪ ಹಬ್ಬದ ವಾತಾವರಣ ಆಗಲಿ, ಹಬ್ಬದ ವಾತಾವರಣ ಎಲ್ಲರಿಗೂ ಏನು ಯುಗಾದಿ ಹಬ್ಬ ಮಾಡ್ತೀವಿ ನಾವು ನಮ್ಮಲ್ಲಿ, ಆ ಯುಗಾದಿ ಹಬ್ಬ ಮಾಡ್ತೀವಿ, ಬಕ್ರೀದ್ದು ಅಂತಿಂದೆಲ್ಲ ಆ ಕಮ್ಯುನಿಟಿಯಲ್ಲಿ ಮಾಡೋದು.
ಅದಕ್ಕೆ ಸ್ವಲ್ಪ ತಯಾರಿ ಅದಿಲ್ಲ ಅಂದ್ರೆ ನಿಮ್ಮ ಕೈಯಲ್ಲಿ ಹೊಡೆಸ್ಕೋಬೇಕಲ್ಲ, ಏನೋ ಭಾಷಣ ಮಾಡಿ ಹೋಗ್ತಾನಪ್ಪ ಇವಪ್ಪ ಅಂತ. ಅಲ್ವಾ ರಾಜೇಂದ್ರ? ಕಾನೂನು ಬಲ್ಲಂಥವರು ಕಾನೂನು ಪರಿಣಿತರನ್ನೆಲ್ಲ ಕೂರಿಸ್ಕೊಂಡು ಒಬ್ಬ ಕಾನೂನು ಪ್ರತಿನಿಧಿ ಬಗ್ಗೆ, ಕಾನೂನು ತಜ್ಞರ ಬಗ್ಗೆ, ಈ ದೇಶದ ವಿಶ್ವದ ಖ್ಯಾತಿಯನ್ನು ಪಡೆದ ಅಂಬೇಡ್ಕರ್ ಬಗ್ಗೆ ಮಾತನಾಡ್ಬೇಕಾದ್ರೆ ಸ್ವಲ್ಪ ಎದೆ ಗಟ್ಟಿಯಾಗಿರ್ಬೇಕಲ್ಲ, ಹೌದಾ?
ಎಲ್ಲ ಕಮ್ಯುನಿಟಿಯವರು ಇವತ್ತು ನಾವಿಲ್ಲೇನು ಸೇರಿದಾರೋ ಎಲ್ಲ ಕಮ್ಯುನಿಟಿಯವರು ಹಬ್ಬದ ವಾತಾವರಣದಲ್ಲಿ ಅಂಬೇಡ್ಕರ್ ಜಯಂತಿ ಮಾಡಲಿ ಅನ್ನೋ ಥರ ಯೋಚನೆ ಮಾಡಿ ನಾವು ಇತ್ತು ಈ ಒಂದು ವ್ಯವಸ್ಥೆಯಲ್ಲಿ ನಲವತ್ತು ನಲವತ್ತೈದು ವರ್ಷಗಳಿಂದ ಸತತವಾಗಿ ಈ ಥರ ಮಾಡ್ಕೊಂಬರ್ತಾ ಇದ್ದೀವಿ. ಇವತ್ತು ಏನು ಮಹಿಳೆಯರಿಗೆ ಏನು ಸ್ಯಾರಿ ಕೊಡೋಂಥ ಕಾರ್ಯಕ್ರಮ ಮಾಡ್ತಾ ಇದ್ವಿ.
ಹೌದಂತೀರಾ? ಯಾರು ಯಾಕೆ ಮಾತನಾಡ್ತಾ ಇಲ್ಲ? ಯಾಕೆ ನನ್ನ ಭಾಷಣ ಚೆನ್ನಾಗಿಲ್ವೇನೋ ಅಂತ ಅನ್ಸುತ್ತೆ.
ಈ ವರ್ಷದಿಂದ ಇವರ ಗಂಡು ಗಂಡು ಮಕ್ಕಳಿಗೂ ಒಂದು ಪ್ಯಾಂಟು ಶರ್ಟ್ ಪೀಸ್ ಕೊಡಬೇಕು ಅಂತ ಮಾತಾಡಿ ಇವತ್ತೊಂದು ಐನೂರು ಜನಕ್ಕೆ ಅವರು.
ಆ ನೀರು ಕುಡೀರಿ ಪಾಪ. ಆತ್ಮೀಯ ತಾಯಿ ತಂದೆಯರೇ, ನಿಮ್ಗೆಲ್ಲರಿಗೂ ಗೊತ್ತಿದೆ, ಭಾಷಣಗಳು ಕೇವಲ ಅಂಬೇಡ್ಕರ್ ಜಯಂತಿಗೆ ಮಾತ್ರ ಸೀಮಿತ ಆಗಬಾರ್ದು ಅಂತ.
ಇಲ್ಲ, ಪ್ರತಿ ವರ್ಷ ಈ ದಿನನೇ ಮಾಡ್ತೀವಿ ನಾವು, ಬೇರೆ ದಿವಸ ಮಾಡಲ್ಲ. ಅಂಬೇಡ್ಕರ್ ಜಯಂತಿ ದಿವಸನೇ ನಾವು ಮಾಡ್ತಾ ಹೋಗ್ತೀವಿ. ಈ ಅಂಬೇಡ್ಕರ್ ಜಯಂತಿಯ ವಿಶೇಷ ಇಡೀ ದೇಶ ರಾಜ್ಯ ಜನತೆಗೆ ಶುಭವಾಗಲಿ ಅಂತ ಹಾರೈಸ್ತೀವಿ.
ನಾನು ಅದರಿಂದಲೇ ಒಂದಷ್ಟು ನಿಮ್ಗೆಲ್ಲರಿಗೂ ಗೊತ್ತಿದೆ, ಎಲ್ಲೇ ಹೆಚ್ಚಿಗೆ ಹೆಣ್ಣು ಮಕ್ಕಳಿದ್ದೀರಿ, ನೀವೆಲ್ಲ ಗಮನದಲ್ಲಿ ಇಟ್ಕೊಂಡಿರ್ಬೇಕು. ಹೇಳಿ, ಸಪ್ಪಿಗೆ ಇದ್ದೀರಲ್ಲ, ಅಂಬೇಡ್ಕರ್ ಜಯಂತಿ ಯಾಕೆ ಮಾಡ್ಬೇಕು ತಮಾಷೆನ ಹೇಳ್ರಿ ನೋಡೋಣ. ಅಂಬೇಡ್ಕರ್ ಜಯಂತಿ ಅಂದ್ರೆ ಬೋರ್ಡ್ ಹಾಕಿರ್ತಾರೆ, ಅಲ್ಲಿ ಅದ್ರಲ್ಲಿ ಫೋಟೋ ಹಾಕಿರ್ತಾರೆ. ಆ ಫೋಟೋ ನೋಡ್ಕೊಂಡು ನಾವೆಲ್ಲ ಸೇರ್ಕೊತೀವಿ, ಅಲ್ಲಿ ಬರ್ತೀವಿ. ಜೈ ಅಂದ್ರೆ ಜೈ ಅನ್ನೋದು, ಇಲ್ಲ ಅಂತಂದ್ರೆ ಧಿಕ್ಕಾರ ಅಂದ್ರೆ ಧಿಕ್ಕಾರ ಅನ್ನೋದು ಅಲ್ವಾ? ಇದೇನು ಅಂಬೇಡ್ಕರ್ ಜಯಂತಿ? ನೀವು ಯಾರು ಮಾತಾಡ್ತಾರಲ್ಲ, ನಾನು ನಿಮ್ ಜೊತೆಗೆ ಮಾತಾಡ್ತಾ ಇದ್ದೀನಿ ಅಂತ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಈ ದೇಶದ ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಡಾಕ್ಟರ್ ಬಾಬಾ ಸಾಹೇಬರು ಹುಟ್ಟುತ್ತಾರೆ. ಏಪ್ರಿಲ್ ಹದಿನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂದು. ಯಾವಾಗ ಅವ್ರ ಜನ್ಮದಿನ ಅಲ್ಲಿ ಹಾಕಿದ್ದಾರೆ? ನೂರ ಮೂವತ್ನಾಲ್ಕನೇ ಜನ್ಮದಿನ ಮಾಡ್ತಾ ಇದ್ದಾರೆ.